Hello, hi friends, welcome to my cooking channel. ನಾನಿವತ್ತು ಬಂದು ಬೆಂಡೆಕಾಯಿ ಮಸಾಲೆಯನ್ನು ನಾನು ಹೇಗೆ ಮಾಡ್ತೇನಂತ ಹೇಳಿಕೊಡ್ತೇನೆ. ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ. ಮತ್ತು ಯಾರೆಲ್ಲ ನನ್ನ ಚಾನಲನ್ನು ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನೋಡಿ, ನಾನು ರುಚಿಕರವಾದ ಒಂದು ಬೆಂಡೆಕಾಯಿ ಮಸಾಲೆಯನ್ನು ಬಟ್ಟಲು ಫುಲ್ಲು ಖಾಲಿಯಾಗುವಷ್ಟು ನೀವು ತಿಂತೀರ, ಅಷ್ಟು ರುಚಿಯಾಗಿ ಹೇಳಿಕೊಡ್ತೇನೆ ಹೇಗೆ ಮಾಡೋದಂತ. ನೋಡಿ, ಇಷ್ಟು ಬೆಂಡೆಕಾಯಿಯನ್ನು ತಗೊಂಡಿದ್ದೇನೆ. ಮೊದಲು ನಾವು ಬೆಂಡೆಕಾಯಿಯನ್ನು ನೀರಿನಲ್ಲಿ ಚೆನ್ನಾಗಿ ವಾಶ್ ಮಾಡಬೇಕು, ಅಂದರೆ ತೊಳಿಬೇಕು. ನೋಡಿ, ಹೀಗೆ ಕಟ್ ಮಾಡಿದ್ದೇನೆ. ಇದಕ್ಕೆ ಯಾವುದೆಲ್ಲ ಮಸಾಲೆ ಹಾಕ್ತೇನೆಂದರೆ 3 ಸ್ಪೂನಷ್ಟು ಕೊತ್ತಂಬರಿ, 1.5 ಸ್ಪೂನಷ್ಟು ಜೀರಿಗೆ, 1/4 ಸ್ಪೂನಷ್ಟು ಮೆಂತೆ, ನಂತರ ಒಂದು 7ರಿಂದ 9 ಬ್ಯಾಡಗಿ ಮೆಣಸು, ಅಂದರೆ ಕೆಂಪು ಮೆಣಸು. ಇದನ್ನು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಕೆಂಪಗಾಗೋವರೆಗೆ ಫ್ರೈ ಮಾಡುವ. ನಾನು ಆಲ್ಮೋಸ್ಟ್ ಮಸಾಲೆ ಎಲ್ಲ ಮನೆಯಲ್ಲೇ ಹೀಗೆ ನಾವು ರುಬ್ಬಿ ಮಾಡೋದು, ಪೌಡರೆಲ್ಲ ಯೂಸ್ ಮಾಡೋದಿಲ್ಲ. ನೋಡಿ, ನಂತರ ಅದನ್ನು ತೆಗೆದಿಟ್ಕೊಂಡು ಒಂದು 6 ಎಸಳು ಬೆಳ್ಳುಳ್ಳಿ, ಒಂದು ಅರ್ಧದಷ್ಟು ಈರುಳ್ಳಿ, ಒಂದು 2 ಸ್ಪೂನಷ್ಟು ಕಡಲೆಬೇಳೆ, ಕರಿ ಲೀವ್ಸ್, ನಂತರ ಒಂದು 1/4 ಕಪ್ಪಿನಷ್ಟು ನಾನು ತೆಂಗಿನ ತುರಿಯನ್ನು ತಗೊಂಡಿದ್ದೇನೆ. ನಿಮಗೆ ಎಷ್ಟು ಬೇಕು ನೀವು ಅಷ್ಟು ತಗೊಳ್ಬೋದು. ನಾನು 1/4 ಕಪ್ಪಷ್ಟು ತಗೊಂಡಿದ್ದೇನೆ. ಇದನ್ನು ಎಣ್ಣೆ ಹಾಕದೇ ಹಾಗೆಯೇ ಒಂದು 2 ನಿಮಿಷ ಫ್ರೈ ಮಾಡುವ ನಾವು ಲೋ ಫ್ಲೇಮಲ್ಲಿ. ಇದು ಚಪಾತಿಗೆ, ಪೂರಿಗೆ, ದೋಸೆ ಜೊತೆ ಮತ್ತು ರೈಸ್ ಜೊತೆ ಇದು ತುಂಬ ಒಳ್ಳೆ ಕಾಂಬಿನೇಷನ್. ಈ ಥರ ಒಂದು ಹೊಸ ಟೇಸ್ಟ್. ನೋಡಿ, ಈಗ ಒಂದು ಸಣ್ಣ ಗೋಲಿ ಆಕಾರದ್ದು ಹುಣಸೆ ಹುಳಿ ಇದನ್ನೀಗ ರುಬ್ಬಿಕೊಂಡು ಬರುವ. ನೋಡಿ, ಅಷ್ಟೊತ್ತಿಗೆ ಬೆಂಡೆಕಾಯಿಯನ್ನು ನಾವು ಚೆನ್ನಾಗಿ ತೊಳೆದಿಟ್ಕೊಂಡು ಕಟ್ ಮಾಡುವ. ಈಗ ಒಂದು ಬಾಣಲೆಗೆ ಒಂದು 3 ಸ್ಪೂನಷ್ಟು ತೆಂಗಿನೆಣ್ಣೆ ಮತ್ತು 2 ಟೊಮ್ಯಾಟೊ ಮತ್ತು ಒಂದು 2 ಈರುಳ್ಳಿ ಸಣ್ಣಗೆ ಹಚ್ಚಿದನ್ನು ಹಾಕ್ತಾ ಇದ್ದೇನೆ. ನೋಡಿ, ಎಣ್ಣೆಯಲ್ಲೇ ಫ್ರೈ ಆಗಲಿ ಇದು. ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಆಗಲಿ ಒಂದು 10 ನಿಮಿಷದಷ್ಟು, ಯಾಕೆಂದರೆ ಚೆನ್ನಾಗಿ ಕೆಂಪಗಾಗುವವರೆಗೆ ಫ್ರೈ ಆಗಲಿ. ನಂತರ ಈಗ ಕಟ್ ಮಾಡಿದಂತಹ ಬೆಂಡೆಕಾಯಿಯನ್ನು ನಾನು ಹಾಕ್ತಾ ಇದ್ದೇನೆ. ನೋಡಿ, ಎಣ್ಣೆ ಜೊತೆನೇ ಇದು ಚೆನ್ನಾಗಿ ಫ್ರೈ ಆಗಲಿಕ್ಕೆ ಬೆಂಡೆಕಾಯಿ ಕೂಡ ಹಾಕ್ತಾ ಇದ್ದೇನೆ.
ನೋಡಿ, ಚೆನ್ನಾಗಿ ಫ್ರೈ ಆಗಲಿ ಫ್ರೆಂಡ್ಸ್. ಇದೊಂದು ಹೊಸ ಟೈಪಲ್ಲಿ ಮಾಡ್ತಾ ಇದ್ದೇನೆ. ನಿಮಗೆ ನಾನು ಮಾಡಿದಂತಹ ಈ ರೆಸಿಪಿ ಇಷ್ಟವಾದರೆ ನನಗೆ ಸಪೋರ್ಟ್ ಮಾಡೋದನ್ನು ಪ್ಲೀಸ್ ಮರಿಬೇಡಿ. ನೋಡಿ, ಈ ಥರ ಆಗ್ತದೆ, ಲೋಳೆ ಥರ. ಅದಕ್ಕೆ ನೋಡಿ, ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ ನಂತರ ಇದಕ್ಕೆ 1 ಸ್ಪೂನಷ್ಟು ಅರಶಿನ ಹಾಕಿದ್ದೇನೆ. ನೋಡಿ, ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಆಗಲಿ. ಈಗ ಇದನ್ನು ಫ್ರೈ ಮಾಡಿದ್ದು ಸಾಕು. ಇದನ್ನು ನಾವು ತೆಗೆದಿಟ್ಕೊಳ್ಳುವ ಒಂದು ಬಟ್ಟಲಲ್ಲಿ. ನಂತರ ಅದೇ ಬಾಣಲೆಗೆ ರುಬ್ಬಿದಂತಹ ಮಸಾಲೆಯನ್ನು ನಾವು ಹಾಕುವ. ಪುನಃ ಎಣ್ಣೆ ಯೂಸ್ ಮಾಡೋದು ಬೇಡ, ಆ ಮಸಾಲೆಯನ್ನು ಹಾಕಿದರೆ ಸಾಕು. ನೋಡಿ ನೋಡಿ, ಚೆನ್ನಾಗಿ ಕುದಿ ಬರುವಾಗ ಬೆಂಡೆ, ಟೊಮ್ಯಾಟೊ ಮತ್ತು ಈರುಳ್ಳಿಯನ್ನು ನಾವು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೇವಲ್ಲ, ಇದನ್ನೀಗ ರುಬ್ಬಿದಂತಹ ಮಸಾಲೆಗೆ ಹಾಕಬೇಕು. ನೋಡಿ, ಮೊದಲೇ ಸೌಟಿನಲ್ಲಿ ಇದು ಮಾಡೋದು ಬೇಡ. ಈಗ ಸ್ವಲ್ಪ ಹೊತ್ತು 2 ನಿಮಿಷ ಇರಲಿ ಹಾಗೆಯೇ. ಒಗ್ಗರಣೆಗೆ ನಾನು ಕಡಲೆಬೇಳೆ, ಒಂದು 2 ಒಣಮೆಣಸು, ಕರಿ ಲೀವ್ಸು, ಸ್ವಲ್ಪ ಎಣ್ಣೆ. ಈಗ ನೋಡಿ, ಚೆನ್ನಾಗಿ ಬೆಂಡೆದು ಮಸಾಲೆ ರೆಡಿ ಆಗ್ತಾ ಉಂಟು. ಬಟ್ಟಲು ತಗೊಂಡು ಈಗಲೇ ಊಟ ಮಾಡುವಂತಾಗ್ತದೆ, ಅಷ್ಟು ಪರಿಮಳ ಬರ್ತಾ ಉಂಟು ಘಮ್ ಅಂತ. ನೋಡಿ, ಚೆನ್ನಾಗಿ ಬೇಯಲಿ ಇದು. ಎಣ್ಣೆಯಲ್ಲಿ ನಾವು ಬೆಂಡೆಕಾಯಿಯನ್ನು ಫ್ರೈ ಮಾಡಿದ್ದೇವೆ, ಆದರೂ ಸಹ ಈಗ ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೊಳ್ಬೇಕಲ್ಲ, ಅದಕ್ಕೆ ಚೆನ್ನಾಗಿ ಸ್ವಲ್ಪ ಕುದಿ ಬರಲಿ. ಇದಂತೂ ರೈಸ್ ಬಟ್ಟಲು ಖಾಲಿ ಆಗುವವರೆಗೂ ಸಹ ತಿಂತಾ ಇರುವಂತಾಗ್ತದೆ, ಅಷ್ಟು ರುಚಿಯಾಗ್ತದೆ. ನೋಡಿ, ಬೆಂಡೆಕಾಯಿ ರೆಸಿಪಿ ರೆಡಿ ಆಗ್ತಾ ಉಂಟು. ನಿಮಗೆ ನಾನು ಮಾಡಿರುವಂತಹ ಬಟ್ಟಲು ಖಾಲಿಯಾಗುವಷ್ಟು ತಿನ್ನುವಂತಹ ಬೆಂಡೆಕಾಯಿ ಮಸಾಲೆ ತುಂಬ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you for watching.